ಏನು ಮತ್ ಹಿಂಗೆ ಮಾಡೋದಪ್ಪ, ಬೇಕಲ್ಲ ಹೊಟ್ಟಿ. ಹಳ್ಳಿ ಜೀವನ ನೋಡ್ಬೇಕಂದ್ರೆ ಇಲ್ಲಿ ಏನಾದ್ರು ಒಂದ್ ಎರಡ್ ಕಟ್ಟಿಗೆ ತಗೊಂಡೋಗಿ ಹೊಟ್ಟೆ ಮಾಡಿ ಮಾಡ್ಕೊಂಡ್ ಉಣ್ಬೋದು ಊಟ.
ಏನ್ ಹೆಸ್ರಕ್ಕ ನಿಮ್ದು?
ಶಿವಮ್ಮ.
ಏನು ಈ ತರದ ರೋಡ್ ಮೇಲೆ ಹಾಕೊಂಡಿದ್ದೀರಲ್ಲ?
ಏ ಮತ್ತ ಅಲ್ಲಿ ಜಾಗ ಇಲ್ಲ, ಮತ್ ತೊಳಿಯಾಕ ಹಾಕ್ಯಂದವ್ರಿ.
ತೊಳಿಯಕ್ ಹಾಕೊಂಡಿದ್ದೀರಿ. ಎಲ್ಲಿ ಕಳಿಸ್ತೀರಿ ತೊಳೆದಿದ್ದೆಲ್ಲ?
ಹೊನ್ನಾಳಿ ಸಂತೆ ಮಾರ್ಕೆಟ್.
ಹೊನ್ನಳ್ಳಿ ನಿಮ್ದೇ ಜಮೀನ್ರಿ?
ಹ್ಮ್, ನಮ್ದೆ.
ಹಾ, ಏನು ಈ ಸಂಜೆ ಟೈಮ್ ಒಳಗೆ ಹಾಕೊಂಡಿದ್ದೀರಲ್ಲ, ಮಕ್ಕಳು ಗಿಕ್ಕಳು ಯಾರು ಕಾಣ್ತಾ ಇಲ್ಲ ನಿಮ್ದು?
ಈಗ ತುಂಬ್ತವೆ.
ತುಂಬ್ತಾರ?
ಹ್ಮ್.
ಎಲ್ಲಿಗೆ ಹೊನ್ನಳ್ಳಿಗೆ ತಗೊಂಡೋಗಿ ಎಷ್ಟು ರೂಪಾಯಿಗೆ ಮಾರ್ತೀರಿ?
ಮಾರ್ತಾರ, ಈಗ ಹೆಂಗ್ ರೇಟ್ ಐತಲ್ಲ ಹಂಗೆ ಮಾರ್ತಾರ.
ಎಷ್ಟು ರೇಟ್ ಐತೆ ಅದ್ ನೋಡ್ ಮಾರ್ತೀರಿ.
ಹ್ಮ್.
ಏನಾದ್ರು ಮಾರುಕಟ್ಟೆಯಲ್ಲಿ ಎಷ್ಟಿದೆ ಅಂತ ಗೊತ್ತಿದೆಯಾ?
ಹ್ಮ್, ಐನೂರು
ಹ್ಮ್ ಐನೂರು ಸಾವಿರ ರೂಪಾಯಿ ತನಕ ಸಿಗತ್ತೆ.
ಸಾವಿರ ರೂಪಾಯಿ ಸಿಗಲ್ರಿ.
ಸಿಗಲ್ಲ? ಏನ್ ಕಷ್ಟ ಆಯ್ತಾ ಸುಖ ಆಯ್ತಾ ಇದ್ರಲ್ಲಿ?
ಏನು ಮತ್ ಹಿಂಗೆ ಮಾಡೋದಪ್ಪ, ಬೇಕಲ್ಲ ಹೊಟ್ಟಿ.
ಅಲ್ಲ, ಎಷ್ಟ್ ಜನ ಮಕ್ಕಳಕ್ಕ ನಿಮಗೆ?
ಹ್ಮ್. ನಮಗ್ ಮೂವರು.
ಮೂರ್ ಜನ.
ಮೂರ್ ಜನ.
ಏನ್ ಮಾಡ್ತಾರೆ?
ಇದೇ ಬೇಸಾಯ ಕೊಂತ.
ಬೇಸಾಯ. ಏನಾದ್ರು ಓದಿದಾರ ಮಕ್ಕಳು?
ಹ್ಮ್, ಎಸ್ ಎಲ್ ಸಿ ಓದಿದಾನೆ, ಏನಿಲ್ಲ ಮನ್ಯಾಗಿರೋದೆ.
ಹೌದಾ?
ಹ್ಮ್.
ಹಳ್ಳಿ ಜೀವನ ಒಳ್ಳೇದ, ಪೇಟೆ ಜೀವನ ಒಳ್ಳೇದ?
ಹಳ್ಳಿ ಜೀವನ ನೋಡ್ಬೇಕಂದ್ರೆ ಇಲ್ಲಿ ಏನಾದ್ರು ಒಂದ್ ಎರಡ್ ಕಟ್ಟಿಗೆ ತಗೊಂಡೋಗಿ ಹೊಟ್ಟೆ ಮಾಡಿ ಮಾಡ್ಕೊಂಡ್ ಉಣ್ಬೋದು ಊಟ.
ಹ್ಮ್
ಅಲ್ಲಿ ಏನ್ ಸಿಗ್ತದ ಸಿಟಿಯಾಗ?
ಅಲ್ಲ,
ಹ್ಮ್.
ಹಳ್ಳಿ ಜೀವನನೇ ಒಳ್ಳೇದು ಅಂತೀರಿ ನೀವು.
ಹಳ್ಳಿ ಜೀವನ ಒಳ್ಳೇದು. ಅಲ್ಲಿ ಏನ್ ಸಿಗ್ತದ? ಏನು ಸಿಗಲ್ಲ.
ಏನ್ ವಯಸ್ಸು ನಿಮ್ದು?
ನಮಗ್ ವಯಸ್ಸು ಗೊತ್ತಿಲ್ಲ, ಮ- ಈಗ ಐವತ್ತಾಗಿರ್ಬೋದು.
ಐವತ್ ದಾಟಿದೆ.
ಹ್ಮ್.
ಎಷ್ಟ್ ಕೆ ಇದೆಷ್ಟಿರ್ಬೋದಕ್ಕ ಮೂಲಂಗಿ ಎಷ್ಟು?
ಇದೊಂದ್ ಆರ್ ಏಳ್ ಚೀಲ ಆಗ್ಬೋದು.
ಆರೇಳು ಚೀಲ.
ಹ್ಮ್.
ಏನ್ ಲಾಭ ಅಂತ ಅನ್ಸತ್ತಾ?
ಲಾಭವನ್ನು ಏನಿಲ್ಲ, ತರೋದು ಉಣ್ಣೋದು ಮಾಡೋದೆ. ಏನ್ ಲಾಭ ಹಿಂಗೆ
ಮಾಡಿದ್ದಕ್ಕೂ ಉಂಡಿದ್ದಕ್ಕೂ ಸಮ ಆಯ್ತು.
ಉಂಡದಕ್ಕ. ಈಗ ಹ್ಮ್ ಮುನ್ನೂರ್ ರೂಪಾಯಿ ಕೂಲಿ ಹೆಣ್ಣಾಳಿಗೆ, ಗಂಡಳಿಗೆ ಐನೂರ್ ರೂಪಾಯಿ ಕೂಲಿ, ಏನಿಲ್ಲ.
ತುಂಬಾ ಕಷ್ಟದ ಜೀವನನೇ,
ಕಷ್ಟದ ಜೀವನ, ಮತ್ತೆ ಮಾಡ್ಕೊಂಡ್ ಉಣ್ಣಕಪ್ಪ, ಬಿಡಂಗಿಲ್ಲ, ದಾರಿ ಇಲ್ಲ.
ಬಿಡಂಗಿಲ್ಲ, ಬಿಟ್ರೆ ಬೇರೆ ದಾರಿ ಇಲ್ಲ. ಹ್ಮ್ ತುಂಬಾ ಮುಕ್ತ ಮನಸ್ಸಿನಿಂದ ಮಾತಾಡ್ತೀರಿ.
ಹ್ಮ್, ಮತ್ತೆ ಏನ್ ಮಾಡ್ತೀಯಪ್ಪ, ಏನು ಮಾಡಂಗಿಲ್ಲ, ಉಣ್ಣೋದ್ ಮತ್ ಮಾಡ್ಕೊಂಡ್.
ಮಾಡಿ ಮಾಡಿ, ದೇವ್ರು ನಿಮಗೆ ಒಳ್ಳೇದ್ ಮಾಡ್ಲಿ. ತುಂಬಾ ಕಷ್ಟದಲ್ಲಿ ಕೃಷಿ ಮಾಡ್ತೀರಿ ನೀವೆಲ್ಲ.
ಹ್ಮ್.
ಮಾಡಿದ್ಕೆ ನಾವು ಒಂದ್ ಹೊತ್ತು ಊಟ ಮಾಡೋದು.
ಹ್ಮ್, ಮಾಡ್ತ.
ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ ಅಂತ ಆಶಿಸ್ತಾ ಈ ಕಾರ್ಯಕ್ರಮ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.